Hi, ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ. ಏನು ಅಂದರೆ, ದಯವಿಟ್ಟು ನಮ್ರತಾ ಅವ್ರು ನನಗೆ ಮೋಸ ಮಾಡಿದ್ರು ಅನ್ನೋ ನ್ಯಾರೇಟಿವ್ನ ದಯವಿಟ್ಟು ನಿಲ್ಲಿಸಿ. Because ಅವ್ರು ಯಾವತ್ತೂ ಹೇಳಿರಲಿಲ್ಲ ದ್ಯಾಟ್ ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ. ಫೀಲಿಂಗ್ಸ್ ಏನೇ ಇದ್ದಿದ್ರು ಅದು ಒನ್ ಸೈಡೆಡ್ ಇದ್ದಿತ್ತು. ಆ್ಯಂಡ್ ಸೊ ನೀವೇನೇ ಟ್ರೋಲ್ಸ್, ಮೀಮ್ಸ್ ಏನೋ ಮಾಡ್ತಾ ಇದ್ದೀರಾ, ಅದರಿಂದ ಬರೀ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿ ಅವ್ರಿಗಲ್ದೆ ನನಗೂ ಹರ್ಟ್ ಆಗ್ತಾ ಇದೆ. ಆ್ಯಂಡ್ ಅದರಿಂದ ಒಬ್ರ ಕ್ಯಾರೆಕ್ಟರ್ ಅಸ್ಯಾಸಿನೇಟ್ ಆಗ್ತಾ ಇದೆ, ಅದು ಆಗಬಾರ್ದು. ಆಮೇಲೆ whatever might have happened between us, Namrata ಅವರು ಆ ಮನೇಲಿ ನನ್ನ first friend and she was always there for me. ನನಗೆ ಪ್ರೋಟೀನ್ ಇಲ್ಲದಾಗ ಪ್ರೋಟೀನ್ ಕೊಟ್ಟಿದ್ರು, ನನಗೆ ಊಟ ಕಮ್ಮಿ ಆದಾಗ ಅವರು ಊಟ ನನಗೆ ಕೊಟ್ಟಿದ್ರು. So all that doesn't change. ನನ್ನ ವಿನಯ್ ಮತ್ತು ನಮ್ರತಾ ಮಧ್ಯ ಏನೇ ಬಾಂಡ್ ಇದ್ದರು ಅದು ಹೊರಗಡೆ ಬಂದಮೇಲೂ ಹಾಗೇ ಇರುತ್ತೆ and we'll all be friends. So please ಇದು ಒಂದನ್ನು ದಯವಿಟ್ಟು ನಿಲ್ಲಿಸಿ. ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್. Thank you. Hi, ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ. ಏನು ಅಂದರೆ, ದಯವಿಟ್ಟು ನಮ್ರತಾ ಅವ್ರು ನನಗೆ ಮೋಸ ಮಾಡಿದ್ರು ಅನ್ನೋ ನ್ಯಾರೇಟಿವ್ನ ದಯವಿಟ್ಟು ನಿಲ್ಲಿಸಿ. Because ಅವ್ರು ಯಾವತ್ತೂ ಹೇಳಿರಲಿಲ್ಲ ದ್ಯಾಟ್ ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ. ಫೀಲಿಂಗ್ಸ್ ಏನೇ ಇದ್ದಿದ್ರು ಅದು ಒನ್ ಸೈಡೆಡ್ ಇದ್ದಿತ್ತು. ಆ್ಯಂಡ್ ಸೊ ನೀವೇನೇ ಟ್ರೋಲ್ಸ್, ಮೀಮ್ಸ್ ಏನೋ ಮಾಡ್ತಾ ಇದ್ದೀರಾ, ಅದರಿಂದ ಬರೀ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿ ಅವ್ರಿಗಲ್ದೆ ನನಗೂ ಹರ್ಟ್ ಆಗ್ತಾ ಇದೆ. ಆ್ಯಂಡ್ ಅದರಿಂದ ಒಬ್ರ ಕ್ಯಾರೆಕ್ಟರ್ ಅಸ್ಯಾಸಿನೇಟ್ ಆಗ್ತಾ ಇದೆ, ಅದು ಆಗಬಾರ್ದು. ಆಮೇಲೆ whatever might have happened between us, Namrata ಅವರು ಆ ಮನೇಲಿ ನನ್ನ first friend and she was always there for me. ನನಗೆ ಪ್ರೋಟೀನ್ ಇಲ್ಲದಾಗ ಪ್ರೋಟೀನ್ ಕೊಟ್ಟಿದ್ರು, ನನಗೆ ಊಟ ಕಮ್ಮಿ ಆದಾಗ ಅವರು ಊಟ ನನಗೆ ಕೊಟ್ಟಿದ್ರು. So all that doesn't change. ನನ್ನ ವಿನಯ್ ಮತ್ತು ನಮ್ರತಾ ಮಧ್ಯ ಏನೇ ಬಾಂಡ್ ಇದ್ದರು ಅದು ಹೊರಗಡೆ ಬಂದಮೇಲೂ ಹಾಗೇ ಇರುತ್ತೆ and we'll all be friends. So please ಇದು ಒಂದನ್ನು ದಯವಿಟ್ಟು ನಿಲ್ಲಿಸಿ. ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್. Thank you.